ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಕಂಪ್ಯೂಟರ್ನ ಯಾವ ರೀತಿ ಸ್ಟಾರ್ಟು ಮತ್ತು ಆಫು ಮಾಡಬೇಕೆನ್ಬುದನ್ನು ಕಲಿಯೋಣ. ಫಸ್ಟ್ ಆಫ್ ಆಲ್ ಅದು ಮಾಡೋದಕ್ಕಿಂತ ಮೊದಲು ಕಂಪ್ಯೂಟರ್ನಲ್ಲಿ ಏನೇನು ಪಾರ್ಟ್ಸ್ ಬರ್ತವೆ ಅಂತ ನಾವು ನೋಡ್ಕೊಳ್ಳೋಣ. ಇದಕ್ಕೆ ಮಾನಿಟರ್ ಅಂತ ಕರೀತಾರೆ. ಇದು ಮೌಸು, ಇದು ಕೀಬೋರ್ಡು, ಹಾಗೆ ಇದು ಸಿ ಪಿ ಯು. ಪ್ರತಿಯೊಂದು ಸಿ ಪಿ ಯುನ ನಾವು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಆಫ್ ಆಲ್ ನೀವು ಸಿ ಪಿ ಯು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಿಮ್ಮ ಪವರ್ ಬಟನ್ಸ್ಗಳು, ಸ್ವಿಚಸ್ಗಳು ಆನ್ ಇದೆಯಾ ಇಲ್ವ ಅಂತ ಚೆಕ್ ಮಾಡ್ಕೊಳ್ಳಿ. ಆಫ್ ಇದ್ದರೆ ಆನ್ ಮಾಡ್ಕೊಂಬಿಟ್ಟು, ಅದಾದ ನಂತರ ನಿಮ್ಮ ಸಿ ಪಿ ಯುದಲ್ಲಿ ಪವರ್ ಆನ್ ಬಟನ್ ಇರುತ್ತೆ, ಅದನ್ನು ಕೂಡ ಒಂದು ಸಲ ಆನ್ ಮಾಡ್ಕೊಂಬಿಡಿ. ನಮ್ಮ ಸಿ ಪಿ ಯುಗೆ ಇಲ್ಲಿದೆ, ಓಕೆನಾ? ನಾವಿದನ್ನು ಆನ್ ಮಾಡ್ತಾಯಿದ್ದೀವಿ. ಇದಾದ ಕೆಲವೊಂದು ಹೊತ್ತಿಗೆ ನಮ್ಮ ಮಾನಿಟರ್ ಮೇಲೆ ಸ್ವಲ್ಪ ಡಿಸ್ಪ್ಲೇ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಹೊತ್ತಿನ ನಂತರ ಈ welcome screen ಬರುತ್ತೆ. ಇದಾದ ನಂತರ ಡೆಸ್ಕ್ಟಾಪ್ ಅಂತ ನಾವು ಏನು ಕರಿತೀವಲ್ಲ ಅದು ಬಂದ್ಬಿಟ್ಟು ನಿಂತ್ಕೊಳ್ಳುತ್ತೆ. ಈ ರೀತಿಯಾಗಿ ನಾವು ಕಂಪ್ಯೂಟರ್ನ ಸ್ಟಾರ್ಟ್ ಮಾಡ್ಕೋಬೋದು. ಓಕೆ, ಅದೇ ರೀತಿಯಾಗಿ ನಾವು ಕಂಪ್ಯೂಟರ್ನ ಯಾವ ರೀತಿ ಶಟ್ ಡೌನ್ ಮಾಡ್ಬೋದು, ಅಂದರೆ ಬಂದ್ ಮಾಡಬಹುದು. ಓಕೆ, ನಿಮ್ಮೆಲ್ಲ ಕೆಲಸಗಳು ಮುಗಿದ ತಕ್ಷಣ ನಾವೇನು ಮಾಡಬೇಕು, ಈ ಮೌಸು ಮೌಸನ್ನು ತಗೊಂಡು ಇದು ಈ ಪೊಸಿಷನಲ್ಲಿ ಇದೇನಿದೆಯಲ್ಲ, ಇದಕ್ಕೆ ನಾವು ಸ್ಟಾರ್ಟ್ ಬಟನ್ ಅಂತ ಕರಿತೀವಿ. ಈ ಸ್ಟಾರ್ಟ್ ಬಟನ್ ಮೇಲೆ ಒಂದು ಸಲ ಮೌಸಿನ ಎಡಗಡೆ ಬಟನ್ ಅಂದರೆ ಲೆಫ್ಟ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕಾಣ್ತಾ ಇರುವಂಥ ಇದು ಶಟ್ ಡೌನ್ ಅಂತ ಕರಿತೀವಿ ರೀ. ಇದನ್ನು ಒಂದು ಸಲ ಕ್ಲಿಕ್ ಮಾಡೋದ್ರಿಂದ ನಿಮ್ಮ ಕಂಪ್ಯೂಟರ್ ಆಫ್ ಆಗುತ್ತೆ. ಕೆಲವೊಂದು ಸಲ ಏನಾಗುತ್ತೆ, ನಾವು ರೀಸ್ಟಾರ್ಟ್ ಮಾಡಬೇಕಂತ ಮಾಡ್ತೀವಿ, ಅಂದರೆ ತಾನೇ ಆಫ್ ಆಗಿ ತಾನೇ ಸ್ಟಾರ್ಟ್ ಆಗುತ್ತೆ. ಆ ಆಪ್ಷನ್ ಬೇಕು ಅಂತಂದರೆ ಇಲ್ಲಿರುವಂಥ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ರೀಸ್ಟಾರ್ಟ್ ಅಂತ ಬರುತ್ತೆ. ಓಕೆನಾ? ನಾವು ಇವಾಗ ಜಸ್ಟ್ ಆಫ್ ಮಾಡೋದನ್ನು ಕಲಿಯೋಣ. ಇವಾಗ ನಾನು ಶಟ್ ಡೌನನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.